ರಾಣೆಬೆನ್ನೂರು ತಾಲೂಕಿನ ತಾಲೂಕು ಆರೋಗ್ಯಾಧಿಕಾರಿಗಳು ಹಾಗೂ ರೀಪ್ರೊಡಕ್ಟಿವ್ ಚೈಲ್ಡ್ ಹೆಲ್ತ್ ಮೇಲೆ ವಿಶೇಷವಾದ ಒಂದು ಅಧ್ಯಯನವನ್ನು ಮಾಡಿ ಅದರಲ್ಲಿ ತಜ್ಞತೆಯನ್ನು ಹೊಂದಿರುವಂಥ ಡಾಕ್ಟರ್ ಎಸ್ ರಾಜೇಶ್ವರಿ ಕದರಮಂಡಲಿ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಎದೆ ಹಾಲಿನ ಮಹತ್ವದ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ದಯವಿಟ್ಟು ಇವಾಗ ಕೇಳೋಣ ಬನ್ನಿ. ಇವಾಗ ನಾವು ಡಾಕ್ಟರ್ ರಾಜೇಶ್ವರಿ ಎಚ್ ಕದರಮಂಡಲಿ ಅವ್ರ ಹತ್ರ ಹೋಗೋಣ.
ಎಲ್ಲ ತಾಯಂದಿರು ಮಗು ಹುಟ್ಟಿದ ಅರ್ಧ ಗಂಟೆ ಒಳಗಡೆನೆ ತಮ್ಮ ಮಗುವಿಗೆ ತಾಯಿ ಹಾಲನ್ನು ಉಣಿಸುವುದು ಅತಿ ಉತ್ಕೃಷ್ಟಕರ. ಏಕೆಂದರೆ ನಾವು ಆ ತಾಯಿ ಹಾಲಿಗೆ ಪ್ರಪ್ರಥಮವಾದ ತಾಯಿ ಹಾಲಿಗೆ ನಾವು ಗಿಣ್ಣು ಹಾಲು ಅಥವಾ cholestram ಅಂತ ಕರಿತೀವಿ. ಅದರಲ್ಲಿ ಎ ಅನ್ನಾಂಗ ಅತಿ ಹೆಚ್ಚು ಪ್ರಮಾಣದಲ್ಲಿದ್ದು ಮಗುವಿಗೆ ಮುಂದಿನ ಕಣ್ಣಿನ ಬೆಳವಣಿಗೆಗೆ ಮತ್ತು ಯಾವುದೇ ಒಂದು ಕಣ್ಣಿನ ತೊಂದರೆ ಆಗದಂತೆ ಅದು ರಕ್ಷಿಸಲು ಅತಿ ಸಹಕಾರಿಯಾಗಿ ಕೆಲಸ ಮಾಡ್ತಾಯಿದೆ. ಅದಕ್ಕೆ ದಯವಿಟ್ಟು ಎಲ್ಲ ತಾಯಂದಿರು ಮಗು ಹುಟ್ಟಿದ ಅರ್ಧ ಗಂಟೆ ಒಳಗಡೆನೆ ತಾಯಿ ಮಗುವಿಗೆ ಹಾಲು ಉಣಿಸುವುದು ಅತಿ ಮುಖ್ಯವಾಗಿದೆ. ಮತ್ತು ಕೆಲವೊಂದು ಹೆಣ್ಮಕ್ಳಲ್ಲಿ ಮಗುವಿಗೆ ತಾಯಿ ಹಾಲು ಕೊಡೋದ್ರಿಂದ ತಾಯಿಯ ಸೌಂದರ್ಯ ಕಡಿಮೆ ಆಗತ್ತೆ ಅನ್ನೋ ಒಂದು ತಪ್ಪು ಕಲ್ಪನೆ ಇದೆ. ದಯವಿಟ್ಟು ಆ ಥರ ಯಾವುದೂ ಒಂದು ವೈಜ್ಞಾನಿಕವಾದ ರೀತಿಯಲ್ಲಿ ಅದು ಯಾವುದೂ ಇಲ್ಲ. ಆದರೆ ತಾಯಿ ಮಗುವಿಗೆ ಹಾಲು ಕುಡಿಸೋದ್ರಿಂದ ತಾಯಿ ಮತ್ತು ಮಗುವಿನ ಸಂಬಂಧ ಇನ್ನೂ ಹೆಚ್ಚಿಗೆ ಗಟ್ಟಿಯಾಗಿ ಮಗು ಒಳ್ಳೆಯ ಆರೋಗ್ಯಕರವಾಗಿ ಬೆಳೆಯುತ್ತದೆ. ಇದು ಒಂದು ವೈಜ್ಞಾನಿಕವಾದಂಥ ಸತ್ಯ. ದಯವಿಟ್ಟು ಎಲ್ಲ ತಾಯಂದಿರು ಮಗು ಹುಟ್ಟಿ ಅರ್ಧ ಗಂಟೆ ಒಳಗಡೆನೆ ತಾಯಿ ಹಾಲನ್ನು ಮಗುವಿಗೆ ಕೊಡಿಸಲೇಬೇಕು. ಇದನ್ನು ಪ್ರತಿಯೋರ್ವ ಹೆಣ್ಮಗಳು ತಿಳ್ಕೊಂಡಿರೋದು ಅತಿ ಅವಶ್ಯಕವಾಗಿದೆ.